ಲೋ ಮಂಜ, ಆ ಲಸ್ಮತ್ತೆನು ಭಾಗ್ಯತನು ನಮ್ಮ ಅಂತಕ್ ಬಂದ್ ನಮ್ಮ ಅಪ್ಪಯ್ಗೂ ಅಮ್ಮಯ್ಗೂ ಹೇಳ್ತಾರಂತೆ. ಏನಲ್ಲ ಮಾಡೋದು? ನಮ್ಮಪ್ಪ ಏನು ಇಲ್ಲ, ಬಾರಿ ಕೋಲ್ ತಕೊಂಡ್ ಸರಿಯಾಗಿ ಬಿಡುತ್ತೆ. ಹಾ, ಏನ್ ಮಾಡ್ತೀಯ ನೀನು? ನಿಮ್ಮ ಅಪ್ಪ ಏನಾನ ಕೇಳಿರೆ ಯಾಕೆ ಬೀಡಿ ಸೇದಕ್ ಹೋಗಿದ್ದೆ ಅಂತಂದ್ರೆ ಏನ್ ಹೇಳ್ತೀಯ? ಏನ್ ಹೇಳೋದು ಏನೋ ಯಾರಿಗ್ ಗೊತ್ತು. ಅಯ್ಯೋ, ನನ್ಗಂತೂ ಇವಾಗ ಮಂತಕ್ ಹೋಗೋದು ಬ್ಯಾಡ್ವೋ ಅಮ್ಮಂಗಾಗೈತೆ ಕಣೋ. ಹ್ಮ್, ನಮ್ಮಪ್ಪ ಏನು ಇಲ್ಲ, ಏನಾನ ಬೀಡಿ ಸೇದಿನಿ ಅಂತ ಹೇಳಿ ಗೊತ್ತಾದ್ರೆ ಆ ಕಂಬ ಕಟ್ಟಾಕಿ ಮೆಣಸಿಕಾಯಿ ಊದ್ರ ಹಾಕಿರು ಹಾಕ್ತೆ, ಹೇಳಕ್ಕಾಗಲ್ಲ. ನಾನು ಏನ್ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಲೋ ಮಂಜ, ನಾನು ಹೇಳ್ದೆ, ಈ ಬೀಡಿ ಪಾಡಿ ಸೇದೋದ್ ಬ್ಯಾಡ, ಅದು ಕೆಟ್ಟದ್ದು ಅಂತಾನ. ಹಾ, ನೀವೇ ಕೇಳಲಿಲ್ಲ, ನನ್ನ ಕರ್ಕೊಂಡು ಹೋದ್ರಿ. ಇವಾಗ ನೋಡಲ್ಲಿ, ನಮ್ಮಪ್ಪ ಏನು ಅಷ್ಟೇನೆ ಸರಿಯಾಗಿ ಒಯ್ತೈತಿ. ನಿಮ್ಮಿಂದಾನೆ ನೋಡು ನಾನು ಅಲ್ಲಿಗೆ ಬಂದಿದ್ದು. ಹಾ, ನಾನ್ ಬರಲ್ಲ ಅಂತಂದೆ. ನೋಡರಂಗ, ಇವನ ಸಿದ್ದುನ ನಮ್ಮ ಮೇಲೆ ಎತ್ತಾಕ್ತಾ ಇದ್ದಾನೆ. ಆ ನಾವ್ ಕರೆದ್ವಂತೆ ಇವನ್ನ, ಬೀಡಿ ಸೇದಕ್ ಹೋಗನ್ ಬಾ ಅಂತಾನ. ಓ, ನಾವ್ ಹೋಗ್ತೀವಿ ಅಂದಿದ್ಕೆ ನಾನು ಬರ್ತೀನಿ ಅಂತ ಇವನೇ ಬಂದವನೆ ಬೀಡಿ ಹುಡಿಕೊಂಡು. ಈಗ ನೋಡಿದ್ರೆ ನಮ್ಮ ಮೇಲೆ ಎತ್ತಾಕ್ತಾನ ನೋಡ ಇವನ್ನ. ಅದಕ್ಕೆ ಕಣ್ಲ ಇವನ್ನ ಎಲ್ಗೂ ಕರ್ಕೊಂಡು ಹೋಗ್ಬಾರ್ದು ಅಂಬೋದು. ಹಾ, ಹ್ಞೂ ಕಣ ಮಂಜ, ಇವನ ಹಂಗೆ ಮತ್ತೀಗ. ಓಹೋ ಹೋ, ಬರತಕ ಬತ್ತಾನೆ ನಮ್ ಜೊತೆಗೆ, ತಿರ್ಗಾ ನಾವೇ ಮಾಡಿದ್ದು ಅಂತ ಹೇಳಿ ನಮ್ಮ ಮೇಲೆ ಎತ್ತಾಕ್ತಾನೆ. ಅದಕ್ಕೆ ಮತ್ತೆ ಇವನ್ ಎಲ್ಗೂ ಕರ್ಕೊಂಡು ಹೋಗ್ಬಾರ್ದು. ಇನ್ನೊಂದ್ಸಲ ನಿನ್ಗೆ ಎಲ್ಗಾನ ಹೋದ್ರೆ ಕರ್ಕೊಂಡು ಹೋದ್ರೆ ಕೇಳಲ್ಲ ಸಿದ್ಧ. ಹಾ, ನಮ್ಮ ಮೇಲೆ ಎತ್ತಾಕ್ತೀಯ, ನಾವ್ ಕರ್ಕೊಂಡು ಹೋದ್ವಿ ಅಂತಾನ. ಏನಾನ ನಮ್ಮ ಅಂತಕ್ ಬಂದ್ ಏನಾನ ಹೇಳ್ದೆ ನಾವೇ ಕರೆದಿದ್ದು ಅಂತಾನ, ಏನೂ ಇಲ್ಲ ನಿನ್ನ. ಹಾ, ಏಯ್ ಏನ್ರಾ ಇಲ್ಲಿ ನಿಂತ್ಕೊಂಡು ನಿನ್ನ ಮಾತಾಡ್ತಾ ಇದ್ದೀರಾ? ಹಾ, ತಿರ್ಗಾ ಬಿಡಿಸೋದಕ್ ಹೋಗ್ತೀರೇನು? ನಡೀರ ಮಂತಕ್ಕೆ, ನಡೀರಿ. ನಿಮ್ಮ ಅಪ್ಪಯ್ಗೂ ಅಮ್ಮಯ್ಗೂ ಬಂದ್ ಹೇಳ್ತೀವಿ. ಏಯ್ ಮಂಜ, ನಡಿಯ ನೀನು. ಹಾ, ಅದು ಭಾಗ್ಯಂಟಿ, ನಾನು ಬರಲ್ಲ ಅಂತಂದೆ, ಇವರೇ ನಾನು ಕರ್ಕೊಂಡು ಹೋಗಿದ್ದು. ಹಾ, ನೀವು ನಮ್ಮ ಅಪ್ಪಯ್ಗೂ ಅಮ್ಮಯ್ಗೂ ಹೇಳ್ಬೇಡ್ರಿ, ನಾನು ಇನ್ನೊಂದ್ಸಲ ಇವ್ರ ಜೊತೆಗೆ ಹೋಗೋದೇ ಇಲ್ಲ ಎಲ್ಗೂನು. ನೋಡಲೇ ಸಿದ್ಧ, ಆಗ್ಲಾಗ್ಲ ನೀನು ನಾವೇ ಕರ್ಕೊಂಡು ಹೋಗಿದ್ದು ಅಂತ ಹೇಳಿದ್ರೆ ಏನು ಇಲ್ಲ ನೋಡ್, ಮುಷ್ಣಿ ಗುದ್ಬಿಡ್ತೀನಿ. ಆ ನಿನ್ನೇನ್ ನಾವೇನೇನು ಒತ್ಕೊಂಡು ಹೋಗಿದ್ವೇನ? ಬಾರು ಅಂತಾನ, ಬರಲ್ಲ ಅಂದ್ರುನು ನೀನ್ ಬರಲ್ಲ ಅಂತ ಮಂತಕ್ ಹೋಗ್ಬೇಕಾಗಿತ್ತು. ಇವ್ ನೋಡು ನಮ್ಮ ಮೇಲೆ ಎತ್ತಾಕ್ತಾನೆ. ಆ ಆಹಾಹಾಹಾ, ಬೀಡಿ ಸೇದ್ಬೇಕಾರ್ ಮಾತ್ರನ ಮೂರ್ ಜನನು ಒಟ್ಟಿಗೆ ಹೋಗ್ಯವ್ರೆ. ಈಗ ನೋಡು ಕಿತ್ತಾಡದ, ನೀನ್ ಕರ್ಕೊಂಡು ಹೋದೆ ನೀನ್ ಕರ್ಕೊಂಡು ಹೋದೆ ಅಂತಾನ. ಹಾ, ನಡೀರ ಮಂತಕ್ಕಿ, ನಡಿಯೋ ಮಂತಕ್ಕಿ, ಇಲ್ಲಿ ಯಾಕೆ ಗುದ್ದಾಡ್ತೀರಾ ನಿಂತ್ಕೊಂಡು, ನಡೀರಿ. ಇಲ್ಲ ಮತ್ತೆ ಇವಾಗ ನಮ್ಮ ಅಂತಕ್ ಬರುತ್ತೆ ಸೀದಾನ. ಏನ್ ಮಾಡೋದಪ್ಪ, ಏನ್ ಹೆಂಗನ ಮಾಡಿ ತಪ್ಪಿಸ್ಕೋಬೇಕಪ್ಪ, ಏನ್ ಮಾಡೋಣ? ಏನೋ ತರ್ಲೆ, ಏನ್ ಯೋಚನೆ ಮಾಡ್ತಾ ಇದೀಯಾ? ಹಾ, ನಡಿ, ನಿಮ್ಮ ಅಂತಕ್ ಬರ್ತೀನಿ ನಿನ್ನಿಂದೇನೇನೆ. ಹಾ, ನಿಮ್ಮ ಅಪ್ಪಗೆ ಹೇಳ್ತೀನಿ ನಡಿ.
ಬಿಡೆ ಲಸ್ಮಕ್ಕ ಅತ್ತ, ಏನ್ ಮಾಡಕ್ಕಾಗತ್ತೆ, ಹುಡ್ಗರ್ಗ್ ಗೊತ್ತಿಲ್ಲ, ಸೇದಿದಾವೆ. ಹಾ, ಅವರಪ್ಪೈಗೂ ಅಮ್ಮೈಗೂ ಏನು ಹೇಳ್ಬೇಡ ಬಿಡು, ಪಾಪ ಒಯ್ತಾರೆ ತಿರ್ಗಾ ಹುಡ್ಗರ್ನ. ಸುಮ್ನಿರೇ ಭಾಗ್ಯಮ್ಮ, ಸಣ್ಣ ಹುಡ್ಗರ್ಗೆ ಇವಾಗ್ಲೇ ಬುದ್ಧಿ ಕಲಿಸ್ಬೇಕು. ಹಾ, ನಾವೇನಾನ ಹೇಳಲಿಲ್ಲ ಅಂತಂದ್ರೆ ಇನ್ನೊಂದ್ ದಿವಸ ಇನ್ನೊಂದ್ ಮಾಡ್ತಾರೆ. ಹಾ, ಆಮೇಲೆ ಸಿಗರೇಟ್ ಸೇದೋದು, ಎಣ್ಣೆ ಕುಡಿಯೋದು ಎಲ್ಲ ಮಾಡ್ಬಿಡ್ತಾರೆ ಆಮೇಲೆ. ಸುಮ್ಮನೆ ಬಾ, ಈಗಲೇ ಬುದ್ಧಿ ಕಲಿಸ್ಬೇಕಾ ಹುಡುಗರ್ಗೆ. ಹಾ, ನೀನು ಒಬ್ಳು ನೀನು. ಹ್ಞೂ ಕಣೆ, ನೀನ್ ಹೇಳೋದು ಸರಿಯಾಗೈತಿ. ಅದೇನೋ ಹೇಳ್ತಾರಲ್ಲ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಾನ. ಈಗ್ಲೇನೆ ಇಂಥ ಕೆಟ್ಟ ಅಭ್ಯಾಸಗಳನ್ನ ಚಿವುಟ ಹಾಕ್ಬೇಕು. ಹಾ, ನಡಿ. ಹ್ಞೂ, ಮತ್ತೀಗ 3 ವರ್ಷ ಕಲ್ತಿದ್ದೆ, ಮತ್ತೀಗ 100 ವರ್ಷ ತಕ ಇರೋದು. ಹಾ, ಬಾ ಹೋಗೋಣ, ಹೋಗಿ ಹೇಳೋಣ ಅವ್ರ ಅಪ್ಪೈಗೂ ಅಮ್ಮೈಗೂ ಅವ್ರ ಅಜ್ಜಿರ್ಗೂನು. ಹಾ.
ಏನೇ, ಎಲ್ಗೋದ್ನಿ ಈ ಹುಡ್ಗ? ಕಾಣಿಸ್ತಾನೆ ಇಲ್ಲ ಸ್ಕೂಲಿಂದ ಬಂದನು. ಹಾ, ಎಲ್ಗೋಗ್ತಾನೆ ಇವನು? ಕುಕ್ಕೊಂಡು ಓದ್ಕಮದ ಬರ್ಕಮದ ಮಾಡೋದ್ ಬಿಟ್ಟು. ಹಾ, ನೀನನ್ನ ಹೇಳಕ್ಕಾಗಲ್ಲ, ಓದ್ಕ ಬರ್ಕ ಅಂತಾನ. ಹಾ, ಒಂದ್ ಅಕ್ಷರ ಬರಲ್ವಲ್ಲ ಹುಡ್ಗುಗೆ.
ಎಲ್ಗೋದ್ನ ಯಾರಿಗ್ ಗೊತ್ತು? ಹಾ, ಬ್ಯಾಗ್ ತಂದ್ ಬಿಸಾಕ್ ಹೋದನು, ಅದ್ ಎಲ್ಗೋಗ್ಯವನೋ ಏನೋ ಗೊತ್ತಿಲ್ಲ. ಹಾ, ನಾನೇನ್ ಮಾಡೋಣ? ನಾನು ಹೇಳಿರಿ ನನ್ನ ಮಾತು ಕೇಳ್ತಾನ ಹುಡ್ಗ? ಹಾ, ಈಗ ಬತ್ತೀನಿ ಆಟ ಆಡ್ಕೊಂಡು ಅಂತ ಹೋಗ್ತಾನೆ, ಕತ್ಲಾದ್ರೂ ಬರಲ್ಲ. ನಾನೇನ್ ಮಾಡೋಣ, ಹೋಗು. ಹಾ. ಅಯ್ಯಯ್ಯಪ್ಪ, ನಮ್ಮಪ್ಪ ಇವತ್ ಮಂತಗೆ ಐತಲ್ಲಪ್ಪ. ಅಯ್ಯೋ, ಏನ್ ಮಾಡೋದು ಇವಾಗ? ಹೆಂಗಪ್ಪ ತಪ್ಪಿಸ್ಕೆಮದು ನಮ್ಮಪ್ಪನ ಕೈಯಿಂದನ?
ಅಗೋ ಬರ್ತಾ ಇದೆ ನೋಡು ಕಳ್ಳ ನಂಗೆ. ಹಾ, ಎಲ್ಗೋಗಿದ್ನೋ ಏನೋ.
ಏಯ್ ಮಂಜ, ಎಲ್ಗೋಗಿದ್ದು? ಈಟತ್ತಾಗ ಬರ್ತಾ ಇದ್ಯಾ? ಅಲ್ಲ, 4:30ಗೆ ಬ್ಯಾಗ್ ತೊಂದ್ ಬಿಸಾಕ್ ಹೋದನು. ಹಾ, ಇವಾಗ ಬರ್ತಾ ಇದ್ಯಾ? ಎಲ್ಗೋಗಿದ್ದೆ ಈಟತ್ತಿನ ತಕನ? ಹಾ, ನಿಮ್ಮಪ್ಪಯ್ಯ ನಾನು ಬೈತೈತಿ, ಓದ್ಕೆಮಲ್ಲ ಬರ್ಕಮಲ್ಲ, ಸುತ್ತರಿಯಕ್ ಹೋಗ್ತಾನೆ, ಹೇಳಕ್ ಆಗಲ್ವೇ ಅಂತಾನ. ಹಾ. ಅಮ್ಮ, ನನ್ಗೆ ಯಾಕ ಹೊಟ್ಟೆ ನೋಯ್ತೈತ್ ಕಣಮ್ಮ ಸ್ಕೂಲಿಂದ ಬಂದಾಗಿಂದನ. ಹ್ಮ್, ಅದ್ಕೇನೆ ಕಕ್ಕ ಮಾಡ್ಬರೋಣ ಅಂತ ಹೇಳಿ ಹೋಗಿದ್ದೆ ಅಷ್ಟೇನೆ, ಇನ್ನೆಲ್ಗೂ ಹೋಗಿರ್ಲಿಲ್ಲ ಕಣಮ್ಮ. ಹ್ಮ್, ಹೊಟ್ಟೆ ನೋಯ್ತೈತೆ ಯಪ್ಪ. ಆ, ಹೊಟ್ಟೆ ನೋಯ್ತೈತಿ? ಯಾಕೆ ಹೊಟ್ಟೆ ನೋಯ್ತೈತೆ? ಯಾಕೆ ತಿಂದಿದ್ದ ಅಂತದ್ದ ಹೊಟ್ಟೆ ನೋಯ್ಯ ಅಂತದ್ದ? ಹಾ, ಆಹಾ, ಏನಾನ ಒಂದ್ ಕೇಳಿ ಸಾಕು, ಹೊಟ್ಟೆ ನೋವು, ಕೈ ನೋವು, ಕಾಲ್ ನೋವು, ತಲೆ ನೋವು ಅಂತ ಹೇಳ್ತಾನೆ. ಹಾ, ನಾಟಕಗಾರ. ಇಲ್ಲ ಕಣಮ್ಮ, ನಿಜವಾಗ್ಲೂ ಹೊಟ್ಟೆ ನೋಯ್ತೈತೆ, ನಾನೇನ್ ಯಾತು ತಿಂದಿಲ್ಲ.
ಯಾತು ತಿಂದಿಲ್ಲ ಅಂದ್ರೆ ಸುಮ್ ಸುಮ್ನೆ ಅದ್ ಯಾಕೆ ಹೊಟ್ಟೆ ನೋವು ಬರುತ್ತೆ ನಿನಗೆ? ಹಾ, ಆಹಾ, ಓದ್ಕ ಬರ್ಕ ಅಂದೇಡ್ಕೆನೆ ಹೊಟ್ಟೆ ನೋವು ಕೈ ನೋವು ಅಂತ ಹೇಳ್ತಾನೆ. ಹಾ.
ಅದು ಕಳ್ಳೊಟ್ಟೆ ನೋವು ಕಣಣು. ಹಾ, ನೀನು ವೈದ್ಯ ಇವಾಗ ಅಂತ ಹೇಳಿ ಆ ಹೊಟ್ಟೆ ನೋವು ಅಂತ ನಾಟಕ ಮಾಡ್ತಾ ಇದ್ದಾನೆ. ಹಾ. ಆ, ಅಯ್ಯಯ್ಯೋ, ಈ ಲಸ್ಮತ್ತೆ ಬಂದೇ ಬಿಡ್ತಾ. ನಾನ್ ಬರಲ್ಲ ಅನ್ಕೊಂಡಿದ್ದೆ. ಯಪ್ಪ, ಹೆಂಗಪ್ಪ ಇವಾಗ ತಪ್ಪಿಸ್ಕೊಂಬದು? ನಮ್ಮಪ್ಪ ಏರಿಕ್ತೈತಿ.
ಆ, ನಾಟಕನಾ? ಯಾಕೆ ಲಸ್ಮಕ್ಕ, ಏನ್ ಹೇಳ್ತಾ ಇದೀಯಾ? ಏನ್ ಮಾಡ್ದ ಇವನು?
ಏನ್ ಮಾಡ್ದ ಅಂತ ಹೇಳಿ ಅವನ್ನೇ ಕೇಳು. ಹಾ, ಇವನು ಆ ರಂಗ ಸಿದ್ಧ ಮೂರ್ ಜನನು ಆ ಆಲದ ಮರದ ಕಟ್ಟೆ ತಕ ಕುಕ್ಕೊಂಡು ಏನ್ ಮಾಡ್ತಿದ್ರು ಕೇಳು.
ಏಯ್ ಮಂಜ, ಯಾಕೋ ಹೋಗಿದ್ದೆ ಅಲ್ಲಿಗೆ? ಯಾಕೋ ಹೋಗಿದ್ದೆ ಅಲ್ಲಿ ಮರದ ಕಟ್ಟೆ ತಕೆ? ಅಲ್ಲೇನೋ ಕೆಲಸ ನಿಮ್ಗೆ? ಹಾ, ಊರಾಗ ಆಟ ಆಡ್ಕೊಂಬಕ್ಕಾಗಲ್ಲೇ ಅಲ್ಗ್ ಹೋಗ್ಯವ್ರು ಈಟತ್ನಾಗ? ಏನ್ ಮಾಡ್ತಿದ್ರು ಅಲ್ಲಿ?
ಏನ್ ಮಾಡ್ತಿದ್ರು ಲಸ್ಮಕ್ಕಯ್ಯ, ನೀನೇ ಹೇಳು. ಹಾ, ಅವ್ನ್ ಯಾಕೋ ಬಾಯ್ ಬಿಡಂಗ್ ಕಾಣಿಸ್ತಾ ಇಲ್ಲ, ಅದೇನ್ ಮಾಡ್ತಿದ್ರು ಅಂತ ನಾ ಹೇಳು ಅವ್ರ ಅಪ್ಪಯ್ಯಗೆ. ಹಾ.
ಇವನು ಮೂರ್ ಜನ, ಅವ್ರ ರಂಗ ಸಿದ್ದ ಮೂರ್ ಜನನೂ ಆ ಮೋಟ್ ಬಿಡಿ ತಕೊಂಡು ಅಲ್ಲಿ ಸೇರ್ತಾ ಕುಕ್ಕೊಂಡಿದ್ರು ಆಲದ ಮರದ ಕಟ್ಟೆ ಮೇಲೆ. ನಾನು ಭಾಗ್ಯಮ್ಮನು ಕೂಲಿ ಹೋಗಿ ಬರ್ತಾ ಇದ್ವಿ. ಅಲ್ಲಿ ಬೀಡಿ ಸೇದಿ ಕೆವ ಕೆವ ಕೆಮ್ತಾ ಇದಾರೆ ಒಂದೇ ಸಮಕ್ಕೆ. ನಾನು ಈಟತ್ನಾಗ ಇದ್ಯಾರಪ್ಪ ಇಲ್ಲಿ ಹಿಂಗ್ ಕೆಮ್ತಾ ಇದಾರೆ, ಯಾರ ಹುಡುಗರು ಕೆಮ್ದಂಗ ಆಗ್ತೈತಲ್ಲ ಅಂತ ಹೇಳಿ ಹೋಗ್ ನೋಡಿದ್ರೆ ಇವ್ರು ಬೀಡಿ ಸೇರ್ತಾ ಕುಕ್ಕೊಂಡಿದಾರೆ ಅಲ್ಲಿ.
ಏಯ್, ಆ ಬೀಡಿ ಸೇತ್ತಿದ್ರಿ ಅದು ಈ ವಯಸ್ಸಿಗೇನೆ? ಬೀಡಿ ಒಟ್ಟು ಉದ್ದ ಇಲ್ಲ, ಅಲ್ಲಿ ಬೀಡಿ ಸೇದೋ ಮಟ್ಟಿಗೆ ಬಂದ್ರೇನೋ ನೀವೆಲ್ಲನ? ಹಾ, ಏಯ್ ಹೋಗೆ ಒಂದಾ ಬರ್ಲು ಕಡ್ಡಿ ತಾಂಬರಾಗಿಲ್ಲಿ ಸರಿಯಾಗಿ ಏರಿಕನ. ಹಾ, ಇಂಥ ಕೆಲಸ ಎಲ್ಲ ಮಾಡ್ತಾನೆ ಓದ್ಕೊಳ್ಳೋ ಅಂತಂದ್ರೆ. ಹಾ.
ಹ್ಞೂ ಇರು, ತಾಂಬತ್ತೀನಿ. ಅಲ್ಲ, ತಲೆಯಂಗ್ ನೋಡಿದ್ರೆ ಒಂದ್ ಅಕ್ಷರ ಇಲ್ಲ. ಯಾತನ ಲಗ್ನ ಪತ್ರಿಕೆ ಕೊಟ್ರೆ ಓದಕ್ಕೆ ತಡ್ರಿಸಾಡ್ತಾನೆ. ಅಲ್ಲೇ ನೀ ಬೀಡಿ ಸೇದಕ್ ಹೋಗ್ಯವನ್. ಹಾ. ಯಪ್ಪ ಯಪ್ಪ, ಅದು ಅದು ನಾನೇನಲ್ಲ ಹೋಗಿದ್ದು, ಅವ್ನ್ ರಂಗನೇ ಕರ್ಕೊಂಡು ಹೋಗಿದ್ದು. ನಾನೇನ್ ಸೇರ್ಲಿಲ್ಲ, ಅವರಿಬ್ರು ಸೇರ್ತಿದ್ರು ಅಷ್ಟೇನೆ, ನಾನ್ ನೋಡ್ತಿದ್ದೆ ಅಷ್ಟೇನೆ. ಆಹಾಹಾಹಾ, ಇವನೇ ಘನವಾಗಿ ಕೈಯಾಗ ಹಿಡ್ಕೊಂಡು ಉಫ್ ಅಂತನ ಊದಿ ಹೊಗೆ ಬಿಡ್ತಾ ಇದ್ದ. ನಾನ್ ಘನವಾಗಿ ಕಣ್ಣಾರೆ ನೋಡಿದೀನಿ, ಈಗ ನೋಡು ಸುಳ್ಳು ಹೇಳದ. ಆ.
ತರ ಇಲ್ಲಿ ನೀನು ಏಟ ತೊತ್ತೀಯ. ಹಾ.
ತಕ ತಕ ಏರಿಕು ಹೇಳ್ತೀನಿ. ಹಾ, ಇನ್ನೊಂದ್ಸಲ ಹೋಗ್ಬಾರ್ದು ಎಲ್ಗುನು. ಹಾ, ಮಂತಾಗೆ ಕುಕ್ಕೊಂಡು ಓದ್ಕೋಬೇಕು. ಓದ್ಕೇಳ ಅಂತಂದ್ರೆ ಇಲ್ಲ, ಆಟ ಆಡಕ್ ಹೋಗ್ತೀನಿ ಅಂತಾನೆ. ಹಾ, ಆಟ ಆಡಕ್ ಹೋಗಿ ಇಂಥ ಬೀಡಿ ಸೇದೋದು ಸಿಗರೇಟ್ ಸೇದೋದು ಕಲಿಯಕ್ ಹೋಗ್ಯವನಿ. ಹಾ. ಅಯ್ಯಪ್ಪ, ಅಯ್ಯೋ, ಇದೇನಣ್ಣ, ಇನ್ನ ನೀನು ಅವನ್ಗೆ ಒಯ್ದೇ ಇಲ್ಲ ಒಂದ್ ಏಟನು? ಆಳೆ ತಪ್ಪಮ್ಮಂಗ್ ಬಿದ್ದ. ಅಯ್ಯೋ, ಏನಾತ್ ನೋಡು ಜಲ್ದು. ಏನೂ ಆಗಿಲ್ಲ, ಒಯ್ತೈತೆ ಅವ್ರ ಅಪ್ಪಯ್ಯ ಅಂತ ಹೇಳಿ ನಾಟಕ ಮಾಡ್ಕೊಂಡ್ ಬಿದ್ದವನಿ. ಹಾ, ತಪ್ಪಿಸ್ಕೆಮಕ್ಕೆ ನಾಟಕಗಾರ, ನನಗ್ ಗೊತ್ತೈತೆ ಚೆನ್ನಾಗಿ. ಇವನ್ಗೇನು ಆಗಿಲ್ಲ, ನಾಟಕ ಮಾಡ್ತಾ ಇದ್ದಾನೆ ಇವನು. ಸರಿಯಾಗಿ ಬಿಡು ಹೇಳ್ತೀನಿ, ಎದ್ದಾಳ್ತಾನೆ ಇನ್ನೊಂದ್ ಏಟ್ ಬಿಟ್ರೆ.
ಏಯ್ ಅಮಣಿ, ಏಯ್ ಯಾಕಪ್ಪ ಅವ್ನ್ ಯಾಕೆ ಹುಡ್ಗನ್ ಹಂಗ್ ಹೋಯ್ತಾ ಇದ್ದೀರಾ? ಏನ್ ಮಾಡ್ದ ಅವನು? ಅಯ್ಯೋ ರಾಮ, ಅಯ್ಯೋ ಬಿದ್ದೆ ಹೋತಲ್ಲ ಹುಡ್ಗ.
ಅತ್ತೆ, ನಿನ್ ಮೊಮ್ಮಗ ಬೀಡಿ ಸೇರ್ತಾ ಇದ್ನಂತೆ ಅಲ್ಲಿ. ಹಾ, ಆಲದ ಮರದ ಕಟ್ಟೆ ತಗೆ ಈ ಲಸ್ಮಕಾಯಿ ಕೂಲಿ ಹೋಗಿ ಬತ್ತಿತ್ತಂತೆ. ನೋಡಿ ಬಂದು ಇಲ್ಲಿ ಹೇಳ್ತು, ಅಕ್ಕೆ ಅವ್ರ ಅಪ್ಪಯ್ಯ ಬೀಡಿ ಸೇತಿ ಏನೋ ಅಂತ ಹೇಳಿ ಒಯ್ಯಾನ ಅಂತ ಹೇಳಿ ಹಿಂಗ್ ಕೋಲ್ ತಕಂತಪ್ಪ. ಅಷ್ಟಕ್ಕೆ ಆಲೇನೆ ಏನೋ ಆಗೈತಮ್ಮಂಗೆ ಕಣ್ ಮುಚ್ಕೊಂಡ್ ಮನಿ ಕೆಣಿದ್ದಾನೆ. ನಾಟಕ ಮಾಡ್ತಾ ಇದ್ದಾನೆ, ಸುಮ್ನಿರು, ಏನೂ ಆಗಿಲ್ಲ. ಹಾ, ಇನ್ನ ಒಂದ್ ಎರಡ್ ಡೇಟ್ ಬಿಟ್ರೆ ಎದ್ದಾತಾನ ಅವನಾಗಿ ಅವನು. ಹಾ.
ಆ ಬೀಡಿನ? ಅಯ್ಯೋ ರಾಮ, ಬೀಡಿ ಸೇದಕ್ ಹೋಗಿದ್ನಿ, ಅದಕ್ಕೆ ಒಯ್ಯಕ್ ಹೋಗೇನೇನ್ ನೀವು ಯಾರಪ್ಪಯ್ಯ? ಅಯ್ಯೋ ಸುಮ್ನಿರಪ್ಪ, ಏ ಸೀನಪ್ಪ ಸುಮ್ನಿರಪ್ಪ, ಒಯ್ಬೇಡ. ಹಾ, ಹುಡ್ಗುನ್ನ ನಾನೆಲ್ಲ ಹೇಳ್ತೀನಿ, ಸುಮ್ನಿರು, ಇನ್ನೊಂದ್ ದಿವಸ ಇಂಥ ಕೆಲಸ ಮಾಡ್ಬೇಡ ಅಂತಾನ. ಅಯ್ಯೋ ಎದ್ರಿಕೆಂಡ್ ನೋಡು, ಮೂರ್ಛೆ ಹೋಗಿರಂಗೈತ ಹುಡ್ಗ. ಯಮೋ, ಅವ್ನಿಗೇನು ಆಗಿಲ್ಲ, ಸುಮ್ನಿರು, ಒಯ್ತೀನಿ ಅಂತ ಹೇಳಿ ನಾಟಕ ಮಾಡ್ತಾ ಇದ್ದಾನ ಅವನು. ಹಾ. ಪಾಪ ಮಂಜಣ್ಣ, ಮಂಜಣ್ಣ, ಯಾಕಪ್ಪ ಏನಾತು ಏನಾತಲ್ಲ? ಎದ್ದಳ ಮ್ಯಾಕೆ ಎದ್ದಳೋ, ಒಯ್ಯಲ್ಲ ಎದ್ದಳಪ್ಪ, ನಾನು ಹೇಳ್ತೀನಿ ಎದ್ದಳು. ಅಯ್ಯೋ ದೇವ್ರೆ, ಕಣ್ಣೇ ಬಿಡ್ತಿಲ್ವಲ್ಲೋ. ಯಾಕಲ್ಲ ಒಯ್ಯಕ್ ಹೋದೆ ನೀನು ಪಾಪ? ಹಾ ನೋಡು, ಆ ಹುಡ್ಗಿ ಅದ್ರಿಕೊಂಡು ಆ ಪ್ರಜ್ಞೆ ತಪ್ಪೈತಿ. ಹಾ, ಏನಾತೋ ಏನೋ ಪಾಪ ಮಂಜಣ್ಣ.
ಮಂಜಣ್ಣ, ಮಂಜಣ್ಣ, ಎದ್ದೇಳಪ್ಪ ಮ್ಯಾಕೆ, ಎದ್ದೇಳು.
ಅಜ್ಜಿ, ನನಗೆ ಹೊಟ್ಟೆ ನೋಯ್ತೈತೆ ಕಣಜ್ಜಿ, ನಾನೇನು ಹೋಗಿರ್ಲಿಲ್ಲ. ಬೀಡಿ ಸೇದಕ್ಕೆ ಅವ್ನ್ ರಂಗನೇ ಕರ್ಕೊಂಡು ಹೋಗಿದ್ದು. ಹೊಟ್ಟೆ ನೋಯ್ತೈತೆ ಅಪ್ಪ, ತಲೆನೂ ಸುತ್ತು ಬಂದಂಗ ಆಗ್ತೈತೆ ಕಣಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ತಲೆ ಸುತ್ತುತ್ತೇನಪ್ಪ? ಹಾ, ನೀರ್ ಕುಡಿತೀಯೇ?
ಗುಂಡಕಯ್ಯೋ, ಅವನು ನಾಟಕ ಮಾಡ್ತಾ ಇದ್ದಾನೆ ಅನ್ಸುತ್ತೆ. ಹಾ, ಸಿಗೆ ಬಿದ್ನಲ್ಲ ಬೀಡಿ ಸೇದಿ, ಅದಕ್ಕೆ ಅವರಪ್ಪ ಒಯ್ತೈತಿ ಅಂತಾನ ನೋಡಿ ಹಿಂಗ್ ನಾಟಕ ಮಾಡ್ತಾ ಇದ್ದಾನೆ, ಹೊಟ್ಟೆ ನೋವು ತಲೆ ಸುತ್ತು ಅಂತಾನ. ಹಾ. ಇಲ್ಲ ಕಣಜ್ಜಿ, ನನಗೆ ನಿಜವಾಗ್ಲೂ ತಲೆ ಸುತ್ತುತ್ತೈತೆ. ಅಯ್ಯಪ್ಪ, ಬಿದ್ದೆ ಹೋಗ್ತೀನಿ ಅನ್ಸುತ್ತೆ. ಅಯ್ಯಪ್ಪ, ಅಜ್ಜಿ, ಅಜ್ಜಿ, ಸುಸ್ತಾಗ್ತೈತೆ ಕಣಜ್ಜಿ, ಅಜ್ಜಿ.
ಸುಮ್ನಿರು, ಏನು ಆಗಲ್ಲ. ನಿಮ್ಮ ಅಪ್ಪಗೂ ನಿಮ್ಮ ಅಮ್ಮಗೂ ನಾನು ಹೇಳ್ತೀನಿ, ಒಯ್ಯಲ್ ಸುಮ್ನಿರಪ್ಪ. ಹ್ಞೂ, ಏನು ಆಗಲ್ಲ, ಸುಮ್ನಿರು. ಏಯ್ ಸೀನಪ್ಪ, ಕೋಲ್ ಬಿಸಾಕಿ ಹೋಗ ಸುಮ್ಮನೆ ನೀನು. ಹಾ, ಹೋಗು, ನಾನೆಲ್ಲ ಹೇಳ್ತೀನಿ ಹೋಗು. ಏಯ್ ಏ ಮಾದೇವಿ, ಹೋಗಿ ಒಂದಿಷ್ಟು ಶರ್ಬತ್ ಮಾಡ್ಕೊಂಬರಮ್ಮ. ಅವ್ನಿಗೆ ಯಾಕನ ತಲೆ ಸುತ್ತ ಬರುತ್ತಂತೆ, ಹೋಗು ಶರ್ಬತ್ ಮಾಡ್ಕೊಂಬರೋಕ್ ಜಲ್ದ್ ಹೋಗಿ.
ಅದೇ, ಹಾ, ತಲೆ ಸುತ್ತು ಇಲ್ಲ, ಎಂತದು ಇಲ್ಲ. ಹಾ, ಅಲ್ಲ, ತಲೆ ಸುತ್ತು ಬಂದ್ರೆ ಶರ್ಬತ್ ಕುಡಿದ್ರೆ ಕಮ್ಮಿ ಆಗುತ್ತೆ ಅದೇನು? ನೀನ್ ನೋಡಿ ಶರ್ಬತ್ ಮಾಡ್ಕೊಂಬ ಅಂತ ಹೇಳ್ತಿರೋದ. ಹಾ.
ಸುಮ್ಮನೆ ಹೋಗಿ ಆ ಮಣಿ. ಹಾ, ಪಿತ್ತ ಆಗಿರ್ಬೇಕೇನೋ, ಅದಕ್ಕೆ ತಲೆ ಸುತ್ತುತ್ತೆ ಅಂತಾನೆ. ಹೋಗು ಮಾಡ್ಕೊಂಬರೋಕ್ ಒಂದ್ ಲೋಟನ, ಏನಾಗಲ್ಲ. ಹಾ, ಬಾರೋ ಮಂಜಣ್ಣ ಬಾ, ಕುಕ್ಕ ಬಾ ಇಲ್ಲಿ. ಹಾ, ತಲೆ ಸುತ್ತುತ್ತೆ ಅಂತೀಯ, ನಿಂತ್ಕೊಂಡಿರ್ಬೇಡ ಬಾ, ಬಿದ್ಗಿದ್ದು ಓದಿ ಆಮೇಲೆ ನೀ ತಿರ್ಗ.
ಏ ಮಂಜ, ನಾಟಕ ಮಾಡ್ತೀಯ ಸಿಗಾಕೊಂಡಿದೀನಿ ಅಂತನಾ? ಹಾ, ಹೆಂಗೋ ಸದ್ಯ ತಲೆ ಸುತ್ತ ಬಂದೈತಿ ಅಂತ ಹೇಳಿ ಬಿದ್ದು ನಾಟಕ ಮಾಡಿ ತಪ್ಪಿಸ್ಕೊಂಡೆ. ಇಲ್ಲ ಅಂದಿದ್ರೆ ನಮ್ಮ ಅಪ್ಪಯ್ಯ ಇವತ್ತು ಕಾಲ್ ಮುರಿಯಂಗ್ ಒಯ್ದಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನ್ ಹೆಂಗೆ ನಮ್ಮ ಅಪ್ಪಯ್ಯ ಒಯ್ತೈತಿ ಅಂತ ಹೇಳಿ ನಾಟಕ ಮಾಡಿ ಹೆಂಗ್ ಬಚಾವಾದೆ ಅಂತನ. ನೀವು ಹಿಂಗೆ ಯಾವತ್ತಾನ ನಾಟಕ ಮಾಡಿದ್ರ ತಪ್ಪಿಸ್ಕೊಂಬಕ್ಕೆ? ಹಂಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ, ಟಾಟಾ, ಬಾಯ್ ಬಾಯ್.